ಜೈ ಭೀಮ್, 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 ಜೈ ಸಾಲಪ್ಪ, ಜೈ ಸಾಲಪ್ಪ, ಜೈ ಸಾಲಪ್ಪ, ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
ಈ ಪೂರ್ವಭಾವಿ ಸಭೆ ಬಂದ್ಬಿಟ್ಟು ನಮ್ಮ ಬೆಂಗಳೂರು ನಗರದಲ್ಲಿ ಪ್ರತಿದಿನ ಪ್ರತಿ ಮನೆ ಮನೆಯಿಂದ ಕಸ ಸಂಗ್ರಹಣೆ ಮತ್ತು ವಿಲೇವಾರಿ ಮಾಡುವಂಥ ಆಟೋ ಚಾಲಕರು ಸಹಾಯಕರುಗಳನ್ನ ಕಾಯಂ ವಿಲೀನ ಮಾಡಬೇಕಂತ ಹೇಳ್ಬಿಟ್ಟು ಡಿಸೆಂಬರ್ ಎರಡನೇ ತಾರೀಕು ನಾವು ಪ್ರೊಟೆಸ್ಟ್ ಮಾಡಿದ್ರಿ. ಆ ವಿಚಾರವಾಗಿ ಉಪಮುಖ್ಯಮಂತ್ರಿಗಳು ನಮಗೆ ಭರವಸೆನೂ ಕೊಟ್ಟಿರ್ತಾರೆ ನಮಗೆ ಭರವಸೆನೂ ಕೊಟ್ಟಿರ್ತಾರೆ ನಮ್ಮನ್ನು ಕಾಯಂ ವಿಲೀನ ಮಾಡೋದ್ರ ಬಗ್ಗೆ ಒಂದು ತೀರ್ಮಾನ ತಗೊಂತೀರಿ ಅಂತೇಳಿ. ಆದರೆ ಈವರೆಗೂ ಈವರೆಗೂ ಯಾವುದೇ ರೀತಿಯೂ ನಮ್ಮ ಪರವಾಗಿ ಆದೇಶ ಬರದೇ ಇರೋದ್ರಿಂದ ಮತ್ತೆ ಈಗ ಏನು ಮೂರನೇ ತಾರೀಕಿಂದ ಫೆಬ ಮಾರ್ಚ್ ಮೂರನೇ ತಾರೀಕಿಂದ ಏನು ಅಧಿವೇಶನ ಇದೆ, ಆ ಅಧಿವೇಶನದಲ್ಲಿ ನಮ್ಮ ಚಾಲಕರು ಸಹಾಯಕರುಗಳನ್ನ ಕಾಯಂ ಮಾಡೋ ಒಂದು ಆದೇಶನ ಹೊರಡಿಸ್ಬೇಕಂತೇಳಿ ನಾವು ಮುಖ್ಯ ಉದ್ದೇಶ ಇಟ್ಕೊಂಡು, ಮತ್ತು ಏಳನೇ ತಾರೀಕು ಬಜೆಟ್ ಇದೆ, ಬಜೆಟ್ನಲ್ಲಿ ನಮ್ಮ ಏನು ಕಾಯಂ ವಿಚಾರ ಆದೇಶ ಆಗತ್ತೆ, ಅದಕ್ಕೆ ಸಂಬಂಧಪಟ್ಟಾಗೆ ಆರ್ಥಿಕ ಅನುಮೋದನೆ ಕೂಡ ನಮಗೆ ಬೇಕಾಗಿರೋದ್ರಿಂದ ಬಜೆಟ್ನಲ್ಲಿ ಮಂಡನೆ ಮಾಡಬೇಕಂತ ಒಂದು ಮುಖ್ಯ ಉದ್ದೇಶ ಇಟ್ಕೊಂಡು ಈಗ ಏನು ಫೆಬ್ರವರಿ ಇಪ್ಪತ್ತೇಳನೇ ತಾರೀಕು ಗುರುವಾರ ಬೆಳಗ್ಗೆಯಿಂದ ನಮ್ಮ ಬೆಂಗಳೂರು ನಗರದಲ್ಲಿ ಇರೋಂಥ ಎಲ್ಲ ಕಾಂಪ್ಯಾಕ್ಟ್ ಲಾರಿಗಳನ್ನ ಮತ್ತು ಆಟೋ ಟಿಪ್ಪರ್ಗಳನ್ನ ಸ್ಟಾಪ್ ಮಾಡಿ ಮನೆ ಮನೆಯಿಂದ ಕಸನ ತಗೊಳ್ಳೋದನ್ನು ನಿಲ್ಲಿಸಿ ಅಹೋರಾತ್ರಿ ಧರಣಿ ಸತ್ಯಾಗ್ರಹನ ನಮ್ಮ ಫ್ರೀಡಮ್ ಪಾರ್ಕಲ್ಲಿ ಹಮ್ಮಿಕೊಳ್ಳೋದ್ರ ಬಗ್ಗೆ ಇವತ್ತು ಚರ್ಚೆ ನಡೆದಿದೆ. ಹಂಡ್ರೆಡ್ ಪರ್ಸೆಂಟ್ ನಾವು ಡಿಸೆಂಬ ಏನು ಫೆಬ್ರವರಿ ಇಪ್ಪತ್ತೇಳರಿಂದ ಗುರುವಾರ ಬೆಳಿಗ್ಗೆಯಿಂದ ಎಂಟರ್ ಬೆಂಗಳೂರಲ್ಲಿ ಯಾರೂ ಕಸ ತೆಗೆಯಲ್ಲ ನಮ್ಮ ಚಾಲಕರ ಸಹಾಯಕರುಗಳು. ನಮ್ಮ ನಮ್ಮ ಪರವಾಗಿ ಆದೇಶ ಹೊರಡಿಸೋವರೆಗೂ ನಿರಂತರವಾಗಿ ಎಷ್ಟು ದಿನಗಳಾದ್ರೂ ಪರವಾಗಿಲ್ಲ, ಅಹೋರಾತ್ರಿ ಧರಣಿನ ಇಲ್ಲಿ ಇದ್ದು ನಮ್ಮ ಆದೇಶನ ಪಡ್ಕೊಂಡು ಇಲ್ಲಿಂದ ನಾವು ಕ ಹೋರಾಟನ ಕೈ ಬಿಡ್ತೀವಿ ಸರ್. ಅಲ್ಲಿವರೆಗೂ ನಿಮ್ಮ ನಮ್ಮ ಮೀಡಿಯಾ ಮಿತ್ರರು ಕೂಡ ಮತ್ತು ಸರ್ಕಾರ ಕೂಡ ಮತ್ತು ಅಧಿಕಾರಿಗಳು ಕೂಡ ನಮಗೆ ಎಲ್ಲರಿಗೂ ಸ್ಪಂದಿಸಬೇಕು. ಮುಖ್ಯವಾಗಿ ಸಾರ್ವಜನಿಕರು ನಮ್ಮ ಈ ಒಂದು ಪ್ರತಿಭಟನೆಗೆ ನೀವೆಲ್ಲರೂ ಸಹಕರಿಸ್ಬೇಕಂತ ನಾವು ಈ ಮೂಲಕ ತಿಳಿಸ್ತಾ ಇದ್ದೀವಿ ಸರ್.
ಸರ್, ಬಜೆಟಲ್ಲಿ ಸೇರಿಸಿಲ್ಲ ಅಂತ ಹೆಂಗೆ ಹೇಳ್ತೀರಾ ಸರ್ ನೀವು?
ನಿಮ್ಮ ಹೆಸರು ಹೇಳ್ಬಿಟ್ಟು.
ಏನಕ್ಕಾಗಿಲ್ಲ ಅಂದರೆ ನಮ್ಮ ನಮ್ಮ ಪರವಾಗಿ ಇನ್ನೂ ಆದೇಶನೇ ಹೊರಡಿಸಿಲ್ಲ.
ನೀವು ಚೆಕ್ ಮಾಡ್ಕೊಂಡಿದ್ದೀರಾ?
ಅದು ಹಾಂ ಪಕ್ಕ.
ಹಾಂ.
ನಾವು ನಿನ್ನೆ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸರ್ನು ಭೇಟಿ ಮಾಡಿದ್ದೀರಿ, ಮತ್ತು ನಮ್ಮ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಸರ್ ಅವ್ರನ್ನೂ ಭೇಟಿ ಮಾಡಿದ್ರಿ. ನಮ್ಮ ಪರವಾಗಿ ಇನ್ನೂ ಆದೇಶ ಬರದೇ ಇರೋದ್ರಿಂದ ನಾವು ಈ ಇಪ್ಪತ್ತೇಳರಿಂದ ನಾವು ಅಮರನಾಥ ಉಪವಾಸ ಇದು ಏನದು ಧರಣಿ ಉಪ ಅಹೋರಾತ್ರಿ ಧರಣಿ ಸತ್ಯಾಗ್ರಹನ ನಾವು ಹಮ್ಮಿಕೊಂಡಿದ್ದೀವಿ.
ಸಾರ್ವಜನಿಕರಲ್ಲಿ ಏನಂತ ಕೇಳ್ಕೊಳ್ತೀರಾ ಸರ್?
ಸಾರ್ವಜನಿಕರಲ್ಲಿ ಇಷ್ಟೇ, ಈ ನಮ್ಮ ಆದೇಶ ಬರೋವರೆಗೂ ಏನು ಮನೆ ಮನೆ ಕಸ ನಿ- ನಿಮ್ಮ ಮನೆಗಳಲ್ಲೇ ಉಳಿತದೆ, ನಮ್ಮನ್ನು ಯಾವುದೇ ಕಾರಣಕ್ಕೂ ದೂಷಿಸಕ್ಕೆ ಹೋಗಬೇಡಿ. ಒಂದು ನಮ್ಮ ಆದೇಶ ಬರೋವರೆಗೂ ನೀವೆಲ್ಲರೂ ಸಹಕರಿಸಿ ಅಂತ ನಿಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೀವಿ.
ಕ್ಷಮೆನ ಕೋರ್ಬಿಡಿ ಇಷ್ಟೇ.
ಅಷ್ಟೇ. ಒಂದು ವೇಳೆ ನಿಮಗೆ ನಾವು ಕಸ ತೆಗೆದಿಲ್ಲ ಅಂತ ಹೇಳಿದಾಗ ಏನಾದ್ರು ಸಮಸ್ಯೆ ಆಯ್ತಂದರೆ ನಮ್ಮ ಆಟೋ ಚಾಲಕರು ಸಹಾಯಕರುಗಳು ಮತ್ತು ಕಾಂಪೌಂಡ್ ಚಾಲಕರ ಸಹಾಯಕರುಗಳ ಪರವಾಗಿ ನಿಮಗೆ ನಾವು ಕ್ಷಮೆ ಕೂಡ ಕೇಳ್ತಾ ಇದ್ದೀರಿ. ದಯವಿಟ್ಟು ನಿಮ್ಮೆಲ್ಲರ ಸಹಕಾರ ಇದ್ದರೆ ನಮಗೆ ನಮ್ಮ ಕುಟುಂಬಗಳಿಗೆ ಮತ್ತು ನಮ್ಮ ಕೆಲಸಕ್ಕೆ ಒಂದು ಭದ್ರತೆ ಸಿಗತ್ತಾ ಅಂತೇಳಿ ನಾವು ಈ ಮೂಲಕ ತಿಳಿಸ್ತಾ ಇದ್ದೀವಿ ಸರ್. ನಮ್ಮ ಹೆಸರು ತ್ಯಾಗರಾಜ್ ಅಂತೇಳಿ, ಕಾರ್ಮಿಕ ಸಂರಕ್ಷಣಾ ಟ್ರೇಡ್ ಯೂನಿಯನ್ ಅಂತೇಳಿ. ಅದೇ ರೀತಿ ಓಬ್ಲೇಶ್ ಅವರು ನಮ್ಮ ಕಾರ್ಮಿಕ ಆ, ಸ ಹಕ್ಕುಗಳ ಸಂರಕ್ಷಣಾ ಸಮಿತಿ ಅಂತೇಳಿ, ಮತ್ತು ಅದೇ ರೀತಿ ನಮ್ಮ ಮಾದಿಗ ದಂಡೋರ ಮತ್ತು ಪ್ರಜಾ ಹಕ್ಕುಗಳ ವೇದಿಕೆ ಮತ್ತು ನಮ್ಮ ನಾರಾಯಣ್ ಸರ್ ಅವರು ಕೂಡ ನಮ್ಮ ಹೋರಾಟಕ್ಕೆ ನಿರಂತರವಾಗಿ ನಾವು ಸಹಕಾರ ಕೊಡ್ತಾ ಇದ್ದಾರೆ. ದಯವಿಟ್ಟು ತಾವೆಲ್ಲರೂ ಸಹಕಾರ ಕೊಟ್ಟು ನಮ್ಮ ಈ ಹೋರಾಟನ ಯಶಸ್ವಿಗೊಳಿಸಬೇಕು. ಅದೇ ರೀತಿ ನಮ್ಮ ಚಾಲಕರು ಸಹಾಯಕರುಗಳು ಇಪ್ಪತ್ತೇಳನೇ ತಾರೀಕಿಂದ ಯಾ ಯಾರೂ ಕಸನ ಪಡೆಯೋಕ್ಕೆ ಹೋಗಬೇಡಿ ಮತ್ತು ವಿಲೇವಾರಿ ಮಾಡೋಕ್ಕೆ ಹೋಗಬೇಡಿ. ಎಲ್ಲರೂ ಪ್ರತಿದಿನವೂ ನಮ್ಮ ಹೋರಾಟದಲ್ಲಿ ಪಾಲ್ಗೊಂಡು ಹೋರಾಟನ ಯಶಸ್ವಿಗೊಳಿಸಿ ಅಂತ ನಾನು ಈ ಮೂಲಕ ತಿಳಿಸ್ತಾ ಇದ್ದೀನಿ.
ಸರ್.